ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಎಲ್ಲರಿಗೂ ಕಾಯಿಪಲ್ಯ ತಿಂದು ತಿಂದು ಬೇಜಾರಾದಾಗ ಅಥವಾ ಮನೆಯೊಳಗೆ ಏನೂ ತರಕಾರಿ ಇಲ್ಲ ಇಲ್ಲದೇ ಇದ್ದಾಗ ಈ ಥರ ಒಂದು ಡಿಫ್ರೆಂಟಾಗಿ ಮತ್ತು ರುಚಿಯಾದಂಥ ಒಂದು ಉಳ್ಳಾಗಡ್ಡಿದ್ದು ಎಣ್ಣೆಗಾಯಿ ಹೆಂಗೆ ಮಾಡೋದು ಅಂತ ನಾನು ಇವತ್ತಿನ ದಿವಸ ನಿಮ್ಗೆ ತೋರಿಸ್ಕೊಟ್ಟಿನಿ. ಬರೀ ಹೆಂಗಿದ್ರೆ ಉಳ್ಳಾಗಡ್ಡಿದ್ದು ಎಣ್ಣೆಗಾಯಿ ಹೆಂಗೆ ಮಾಡೋದು ಅಂತೇಳಿ ನೋಡೋಣ. ಇಲ್ಲಿ ಒಂದು ಹತ್ತರಿಂದ ಹನ್ನೆರಡು ಸ್ವಲ್ಪ ಸಣ್ಣ ಸಣ್ಣದಾಗಿರುವಂಥ ಉಳ್ಳಾಗಡ್ಡಿಯನ್ನು ಸಿಪ್ಪೆನೆಲ್ಲ ತೆಗೆದು ಈ ಥರ ಸ ನಡುವೆ ಕಟ್ ಮಾಡ್ಕೋಬೇಕು. ನೀವು ಎಣ್ಗಾಯಿ ಬದ್ನೆಕಾಯಿ ಹೆಂಗೆ ಕಟ್ ಮಾಡ್ಕೊತೀರಲ್ಲ ಅದೇ ಥರ ಇದಕ್ಕೆ ನಾಲ್ಕು ಭಾಗಗಳನ್ನಾಗಿ ಕಟ್ ಮಾಡ್ಕೋಬೇಕು. ಪೂರ್ತಿಯಾಗಿ ಇದು ಹೊರಗಡೆ ಬರಬಾರ್ದು. ಇದ್ರದ್ದು ಹಿಂದಿನ ಭಾಗ ಇರುತ್ತಲ್ಲ ಅದನ್ನು ಮಾತ್ರ ನಾವು ಈ ಥರ ನಾಲ್ಕು ಪಾರ್ಟ್ ಮಾಡಿ ಕಟ್ ಮಾಡ್ಕೋಬೇಕು. ಅಂದ್ರೆ ಮಸಾಲ ಎಲ್ಲ ಇದ್ರೊಳಗೆ ಚಲೋ ತಂಗ ಹೋಗ್ತೈತಿ. ಈಗ ಒಂದೆರಡು ಸ್ಪೂನಷ್ಟು ಎಣ್ಣೆಯನ್ನು ನಾನು ಇದಕ್ಕೆ ಹಾಕ್ಕೊಂಡು ಇದು ಎಣ್ಣೆ ಎಲ್ಲ ಸ್ವಲ್ಪ ಚಲೋ ತಂಗ ಕಾದ್ಮೇಲೆ ನಾನು ಉಳ್ಳಾಗಡ್ಡಿಯನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷ ನೀವು ಫ್ರೈ ಮಾಡಿದರೆ ಸಾಕು. ಇದು ಉಳ್ಳಾಗಡ್ಡಿಯನ್ನು ಈ ಥರ ಒಂದೆರಡು ನಿಮಿಷ ಫ್ರೈ ಮಾಡಿಬಿಟ್ರೆ ಸಾಕು, ಜಾಸ್ತಿ ಏನು ಫ್ರೈ ಮಾಡೋದು ಬೇಡ. ಇಷ್ಟು ಫ್ರೈ ಆದರೆ ಸಾಕು. ಈಗ ಅದ ಎಣ್ಣೆ ಒಳಗೆ ನಾನೊಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿನಿ, ಮತ್ತೊಂದು ಅರ್ಧ ಟೀ ಸ್ಪೂನ್ಗಿಂತ ಕಡಿಮೆ ಸ್ವಲ್ಪ ಕರಿದು ಜೀರಿಗೆ ಇರ್ತೈತಲ್ಲ ಅದನ್ನು ಹಾಕ್ಕೊಳ್ರಿ. ಮತ್ತು ಸ್ವಲ್ಪ ಅರ್ಧ ಟೀ ಸ್ಪೂನ್ಗಿಂತ ಕಡಿಮೆ ಇಂಗನ್ನು ಹಾಕ್ಕೊಂಡಿನಿ, ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರುತ್ತಲ್ಲ ಅದನ್ನು ಹಾಕ್ಕೊಂಡಿನಿ. ಕರಿ ಜೀರಿಗೆ ಮಾತ್ರ ಹಾಕ್ಕೊಳೋದನ್ನು ಮರಿಬೇಡ್ರಿ, ಯಾಕಂದ್ರೆ ಭಾಳ ಟೇಸ್ಟ್ ಕೊಡ್ತೈತೆ ಅದು. ಆಮೇಲೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಉಳ್ಳಾಗಡ್ಡಿ ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ. ಈಗ ಇದು ಪಲ್ಯಕ್ಕೆ ನಾನು ಒಂದು ಮಸಾಲ ರೆಡಿ ಮಾಡ್ಕೋತೀನಿ. ಒಂದು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರು, ಅರ್ಧ ಟೀ ಸ್ಪೂನ್ಗಿಂತ ಕಡಿಮೆ ಅರಿಶಿಣ, ಒಂದು ಟೀ ಸ್ಪೂನಷ್ಟು ಧನಿಯಾ ಪೌಡ್ರು, ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, ಇದನ್ನೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಒಂದು ಪೇಸ್ಟಾಗಿ ರೆಡಿ ಮಾಡಿ ಇಟ್ಕೊಳ್ರಿ. ಇದು ನಮ್ಮದು ಉಳ್ಳಾಗಡ್ಡಿದು ಪಲ್ಯಕ್ಕೆ ಮಸಾಲ ರೆಡಿ ಆಗುತ್ತೆ. ಈ ಥರ ಒಂದು ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರಿ. ಈಗ ಉಳ್ಳಾಗಡ್ಡಿ ಎಲ್ಲ ಚಲೋ ತಂಗ ಎಣ್ಣೆ ಒಳಗೆ ಕರ್ದೈತಲ್ಲ, ಕರ್ದಿರುವಂಥ ಎಣ್ಣೆ ಇದು ಉಳ್ಳಾಗಡ್ಡಿ ಒಳಗೆ ಇದು ಪೇಸ್ಟನ್ನು ಹಾಕ್ಕೊಂಡು ಚಲೋ ತಂಗ ಇದು ಕೂಡ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗಬೇಕು. ಒಂದೆರಡು ನಿಮಿಷ ಕೈ ಆಡಿಸ್ಕೊಳ್ರಿ. ಈಗ ಇದು ನೋಡಿರಿ ಎಣ್ಣೆ ಎಲ್ಲ ಬಿಡಾಕತ್ತೈತಲ್ಲ, ಈ ಟೈಮ್ ಒಳಗೆ ನಾನು ಒಂದೆರಡು ಟೊಮೆಟೊ ಹಣ್ಣನ್ನು ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ, ಅದು ಪೇಸ್ಟನ್ನು ಕೂಡ ನಾನು ಇದಕ್ಕೆ ಹಾಕ್ಕೋತೀನಿ. ನೀವು ಬೇಕಿದ್ರೆ ಸಣ್ಣದಾಗಿ ಕಟ್ ಮಾಡ್ಕೊಂಡು ಕೂಡ ಇದ್ರೊಳಗೆ ಹಾಕ್ಕೋಬೋದು. ನಾನಿಲ್ಲೇ ಅದನ್ನು ಮಿಕ್ಸಿ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೇನಿ. ಈಗ ಇದು ಟೊಮೆಟೊ ಹಣ್ಣಿನೊಳಗಿಂದು ನೀರಿನ ಅಂಶ ಎಲ್ಲ ಇರ್ತೈತಲ್ಲ ಅದೆಲ್ಲ ಹೋಗೋ ಥರ ಸ್ವಲ್ಪ ಕುದಿಸ್ಕೋಬೇಕು ಇದನ್ನು. ಆಮೇಲೆ ನಾನಿಲ್ಲೊಂದು ಅರ್ಧ ಬೌಲಷ್ಟು ಗಟ್ಟಿ ಮೊಸರು ತೊಗೊಂಡಿನಿ. ಮೊಸರನ್ನ ಸ್ವಲ್ಪ ಬೀಟ್ ಮಾಡಿಕೊಂಡು ಇಟ್ಕೊಂಡ್ಬಿಡ್ರಿ. ಈ ಥರ ಸ್ವಲ್ಪ ಬೀಟ್ ಮಾಡಿ ಇಟ್ಕೊಳ್ರಿ. ಈಗ ಇದು ಎಲ್ಲ ಟೊಮೆಟೊ ಹಣ್ಣಿಂದು ನೀರಿನ ಅಂಶ ಎಲ್ಲ ಹೋಗ್ಬಿಡುತ್ತಲ್ಲ, ಎಣ್ಣೆ ಎಲ್ಲ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಕೈತಲ್ಲ, ಆ ಟೈಮ್ ಒಳಗೆ ನಾವು ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ಬೇಕು. ಆಫ್ ಮಾಡಿಕೊಂಡು ಮೊಸರನ್ನು ಇದಕ್ಕೆ ಹಾಕ್ಕೋಬೇಕು. ಆಫ್ ಮಾಡಿ ಸ್ವಲ್ಪ ಅದು ತಣ್ಣಗಾದ್ಮೇಲೆ ನಾವಿದು ಮೊಸರನ್ನು ಹಾಕ್ಕೋಬೇಕಾಕೈತಿ. ಮೊಸರನ್ನ ಹಾಕ್ಕೊಂಡು ಈ ಥರ ಎಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ನೀವು ಫುಲ್ ಬಿಸಿ ಬಿಸಿದ್ರೊಳಗೆ ಹಾಕೊಂಡ್ಬಿಟ್ರೆ ಮೊಸರೆಲ್ಲ ಒಡೆದೋಗುತ್ತೆ. ಅದಕ್ಕೋಸ್ಕರ ಗ್ಯಾಸನ್ನು ಆಫ್ ಮಾಡಿಕೊಂಡು ಆಮೇಲೆ ಗ್ಯಾಸನ್ನು ಇದೆಲ್ಲ ಪೂರ್ತಿ ಮಿಕ್ಸ್ ಆದಮೇಲೆ ಗ್ಯಾಸನ್ನು ಆನ್ ಮಾಡಿ ಸಣ್ಣ ಉರಿಯೊಳಗೆ ಇದನ್ನು ಕೈ ಆಡಿಸ್ಕೋತಾನೆ ಇರಬೇಕು, ಕೈ ಬಿಡಬಾರ್ದು. ನೋಡಿರಿ, ಈ ಥರ ಸ್ವಲ್ಪ ಥಿಕ್ನೆಸ್ ಬರೋ ತನಕನೂ ನೀವು ಕೈ ಆಡಿಸ್ಕೊಂತನೇ ಇರಬೇಕು. ಇಷ್ಟಾದರೆ ಸಾಕು. ಈಗ ನೋಡಿರಿ, ಕುದಿಯೋದಕ್ಕೆ ಶುರು ಆಗುತ್ತಲ್ಲ, ಈ ಕುದಿಯೋದಕ್ಕೆ ಶುರು ಆದಮೇಲೆ ನೀವು ಬೇಕಿದ್ರೆ ಕೈ ಬಿಡ್ಬೋದು. ಅಲ್ಲಿವರೆಗೂ ಸ್ವಲ್ಪ ಮೊಸರನ್ನ ಕೈ ಆಡಿಸ್ಕೋತೀರಿ. ಮತ್ತು ಇಲ್ಲಿ ಒಂದು ಸ್ವಲ್ಪ ನಾ ಕಸ್ತೂರಿ ಮೆಥಿಯನ್ನು ಹಾಕ್ಕೊಂಡೀನಿ. ಹಾಕ್ಕೊಂಡು ಇದನ್ನು ಕೂಡ ಚಲೋ ತಂಗ ಕೈ ಆಡಿಸ್ಕೊಂಡಿರಿ. ಈಗ ಕಟ್ ಮಾಡ್ಕೊಂಡಿರುವಂಥ ಉಳ್ಳಾಗಡ್ಡಿ ಇರ್ತಾವಲ್ಲ, ಅದನ್ನು ಇದ್ರೊಳಗೆ ಸೇರಿಸ್ಕೊಂಡು ಸ್ವಲ್ಪ ಇದನ್ನು ಚಲೋ ತಂಗ ಮಸಾಲೆ ಜೊತೆಗೆ ಮಿಕ್ಸ್ ಮಾಡ್ಕೊಳ್ರಿ. ಈ ಥರ ಚಲೋ ತಂಗ ಕೈ ಆಡಿಸ್ಕೊಳ್ರಿ. ಈಗ ನಾನು ಲಾಸ್ಟಿಗೆ ಉಪ್ಪು ಹಾಕೋತೀನಿ. ಅಂದ್ರೆ ನಮ್ಗೆ ಒಂದು ಕರೆಕ್ಟ್ ಎಷ್ಟು ಉಪ್ಪು ಹಾಕಬೇಕು ಅಂತೇಳಿ ಗುರ್ತಾಗ್ತೈತಲ್ಲ, ಅದಕ್ಕೆ ಲಾಸ್ಟಿಗೆ ನಾನು ಉಪ್ಪು ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಒಂದು ಅರ್ಧ ಕಪ್ನಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಸಣ್ಣ ಉರಿಯೊಳಗೆ ಇಟ್ಕೊಂಡು ಒಂದು ಎಂಟರಿಂದ ಹತ್ತು ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕಾಕೈತಿ. ಇದನ್ನು ಮುಚ್ಚಿ ಸಣ್ಣ ಉರಿಯೊಳಗೆ ನೀವು ಇದನ್ನು ಬೇಯಿಸ್ಕೋಬೇಕು. ಮಧ್ಯೆ ಮಧ್ಯದೊಳಗೆ ಸ್ವಲ್ಪ ಕೈ ಆಡಿಸ್ಕೋತೀರಿ, ಇಲ್ಲಾಂದ್ರೆ ತಳ ಹೊತ್ತಿ ಬಿಡ್ತೈತಿ. ನೋಡಿರಿ, ಈಗ ನಮ್ಮದು ಉಳ್ಳಾಗಡ್ಡಿದ್ದು ಎಣ್ಣೆಗಾಯಿ ಬಾಜಿ ರೆಡಿ ಆಗೈತಿ. ಭಾಳ ಅಂದ್ರೆ ಭಾಳ ಮಸ್ತ್ ರುಚಿಯಾಗಿರ್ತೈತೆ ರೀ. ನೀವು ಚಪಾತಿ, ರೊಟ್ಟಿ, ಕುಲ್ಚಾ, ನಾನ್, ಪೂರಿ ಯಾವುದ್ರ ಜೊತೆಗೆ ಬೇಕಾದ್ರೂ ಈ ಥರ ಮಾಡಿಕೊಂಡು ತಿನ್ಬೋದು. ಸ್ವಲ್ಪ ಡಿಫ್ರೆಂಟು ಅನಿಸುತ್ತೆ ಟೇಸ್ಟ್. ಭಾಳ ಅಂದ್ರೆ ಭಾಳ ಟೇಸ್ಟ್ ಕೂಡ ಭಾರಿ ಮಸ್ತ್ ಬರ್ತೈತೆ ರೀ ಇದು. ನೋಡಿರಿ, ಈ ಥರ ಭಾಜಿ ರೆಡಿ ಆಗೈತಿ. ನಿಮಗೆಲ್ಲ ನಂದು ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡಿನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಕೂಡ ನಂದು ವೀಡಿಯೋನ ಶೇರ್ ಮಾಡಿಕೊಳ್ರಿ. ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲನ್ನು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. Thank you.